ಚೆನ್ನಬಸವೇಶ್ವರ ಸಂಸ್ಥಾನ ಹಾರಕೂಡ ಹಿರೇಮಠದ ಪೀಠಾಧಿಪತಿ ಷಟ್ಪದಿ ಬ್ರಹ್ಮ ಡಾಕ್ಟರ್ ಚೆನ್ನವೀರ ಶಿವಾಚಾರ್ಯರಿಂದ ಅಕ್ಟೋಬರ್ 1ರಂದು ಲಿಂಗೈಕ್ಯ ಗುರುಲಿಂಗ ಶಿವಾಚಾರ್ಯರ 56ನೇ ಪುಣ್ಯ ಸ್ಮರಣೋತ್ಸವ ಹಾಗೂ 39ನೇ ಅನುಭವ ಪ್ರಚಾರ ಉಪನ್ಯಾಸ ಮಾಲೆ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಇಂದು ಹಾರಕೂಡ ಸಂಸ್ಥಾನ ಹಿರೇಮಠದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದರು. ಇನ್ನು ಕಾರ್ಯಕ್ರಮದ ಉದ್ಘಾಟನೆಯನ್ನ ಶ್ರೀ ಅಭಿಷೇಕ್ ರೆಡ್ಡಿ, ಶಿವಕುಮಾರ್ ರೆಡ್ಡಿ ದೇಶ್ಮುಖ್ ಮಾಡುವವರು, ಶಾಸಕ ಶರಣು ಸಲಗರ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಇನ್ನು ಈ ಬಾರಿಯ ಪ್ರತಿಷ್ಠಿತ ಚನ್ನ ರೇಣುಕ ಬಸವ ಪ್ರಶಸ್ತಿಯನ್ನ ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ನಿಂಬರ್ಗಿ ಗ್ರಾಮದವರಾದಂತಹ ಡಾಕ್ಟರ್ SM Hiremath ಅವರಿಗೆ ನೀಡಲಾಗಿದೆ. ಇವರು ನಾಡಿನ ಸಾಹಿತ್ಯ, ಶಿಕ್ಷಣ, ಸಾಂಸ್ಕೃತಿಕ ಸಂಶೋಧನಾ ಕ್ಷೇತ್ರಕ್ಕೆ ಸಲ್ಲಿಸಿದಂತ ಗಣನೀಯ ಸೇವೆಯನ್ನು ಪರಿಗಣಿಸಿ ಹಾರಕೂಡ ಸಂಸ್ಥಾನ ಹಿರೇಮಠದ ಪ್ರತಿಷ್ಠಿತ ರಾಜಮಠದ ಚನ್ನ ರೇಣುಕ ಬಸವ ಪ್ರಶಸ್ತಿ ನೀಡಲಾಗಿದೆ. ಇನ್ನು ಈ ಪ್ರಶಸ್ತಿಯು 1 ಲಕ್ಷ ರೂಪಾಯಿ ನಗದು, 2 ತೊಲೆ ಚಿನ್ನದ ಪದಕದೊಂದಿಗೆ ಪ್ರದಾನ ಮಾಡಿ ಸನ್ಮಾನ ಮಾಡಲಾಗುವುದು ಎಂದು ಅವರು ತಿಳಿಸಿದರು.
ಗಡಿ ಭಾಗದಲ್ಲಿ ಹಾರಕೂಡ ಶ್ರೀಮಠದಿಂದ ಅನೇಕ ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಕ್ರಾಂತಿಯ ಜೊತೆಗೆ ವಿಶೇಷವಾಗಿ ಸಾಹಿತ್ಯಿಕ ಚಟುವಟಿಕೆಯ ಕಾರ್ಯಕ್ರಮ ಹಾರಕೂಡ ಮಠದಲ್ಲಿ ಮೊಟ್ಟ ಮೊದಲನೆಯದಾಗಿ 1989ನೇ ಇಸ್ವಿಯಲ್ಲಿ ಮೊಟ್ಟ ಮೊದಲನೆಯದಾಗಿ ಜಾನಪದ ಸಾಹಿತ್ಯದಲ್ಲಿ ಜೀವನ ಮೌಲ್ಯಗಳು ಎನ್ನುವಂತಹ ಕೃತಿಯನ್ನು ನಮ್ಮ ಸುಗಯ್ಯ ಹಿರೇಮಠ, ಖ್ಯಾತ ಸಾಹಿತಿಗಳಾಗಿರ್ತಕ್ಕಂಥ ಲಿಂಗೈಕ್ಯ ಸುಗಯ್ಯ ಹಿರೇಮಠರವರು ಬರೆದಿದ್ದರು. ಆ ಒಂದು ಮೊದಲನೇ ಕೃತಿ ಹಾರಕೂಡ ಮಠದಿಂದ ಪ್ರಕಟ ಆಗಿದ್ದು, ಇಲ್ಲಿಯವರೆಗೆ ಶ್ರೀಮಠದಿಂದ ಅನೇಕ ಅಭಿನಂದನಾ ಗ್ರಂಥಗಳು ಮತ್ತು ಕವನ ಸಂಕಲನಗಳು, ಕಾದಂಬರಿ ಮತ್ತು ವೈಚಾರಿಕ ಕೃತಿಗಳು, ವಿಷಯ ವಚನ ಸಂಪುಟಗಳು, ಅನೇಕ ರೀತಿಯಾಗಿರುವಂಥ ಕೃತಿಗಳು ಇಲ್ಲಿಯವರೆಗೆ 104 ಕೃತಿಗಳನ್ನು ಹಾರಕೂಡ ಮಠದಿಂದ ನಾವು ಇಲ್ಲಿಯವರೆಗೆ ಪ್ರಕಟ ಮಾಡಿದ್ದೇವೆ. ಅದರಲ್ಲಿ ವಿಶೇಷವಾಗಿ ವಿಷಯ ವಚನ ಸಂಪುಟ ಸುಮಾರು 50 ಲಕ್ಷ ರೂಪಾಯಿ ಖರ್ಚು ಮಾಡಿ ಕಲ್ಯಾಣ ಭಾಗದಲ್ಲಿ ಶರಣರ ಎಲ್ಲ ವಚನಗಳನ್ನು ಅತ್ಯಂತ ಸುಂದರವಾಗಿ ಮೌಲಿಕವಾಗಿರುವಂಥ ವಚನಗಳನ್ನು ವಿಷಯ ವಚನ ಸಂಪುಟಗಳು ಎನ್ನುವಂಥ ಕೃತಿಯನ್ನು 15 ಸಂಪುಟಗಳನ್ನು ನಾವು ಈಗಾಗಲೇ ಪ್ರಕಟ ಮಾಡಿದ್ವಿ. ಅದರ ಜೊತೆಯಲ್ಲಿ ಯಾಕೆಂದರೆ ಒಂದು ಮಠ ಮತ್ತು ಒಂದು ಧಾರ್ಮಿಕ ಪರಂಪರೆಯ ಒಂದು ಪೀಠ ಕೇವಲ ಇಷ್ಟಲಿಂಗ ಪೂಜೆ ಮತ್ತು ಕೇವಲ ಧಾರ್ಮಿಕ ಕಾರ್ಯಕ್ಕಷ್ಟೇ ಸೀಮಿತವಾಗಿರದೆ ಶೈಕ್ಷಣಿಕವಾಗಿ, ಸಾಮಾಜಿಕ, ಸಮಾಜಮುಖಿಯಾದಂತಹ ಮತ್ತು ಸಾಹಿತ್ಯಿಕವಾದಂತಹ ಕಾರ್ಯ ಮಾಡಬೇಕು ಎನ್ನುವಂಥ ಒಂದು ಸದುದ್ದೇಶದಿಂದ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ, ವಿಶೇಷವಾಗಿ ಕರ್ನಾಟಕದಲ್ಲಿ ಅನೇಕ ಮಠಗಳು ಧಾರ್ಮಿಕ ಕಾರ್ಯಗಳ ಜೊತೆಗೆ ಸಮಾಜಮುಖಿ ಕಾರ್ಯವನ್ನು ಮಾಡ್ತಾ ಬಂದಿವೆ, ಸಾಹಿತ್ಯಿಕ ಕಾರ್ಯವನ್ನು ಕೂಡ ಮಾಡ್ತಾ ಬಂದಿವೆ. ಹುಬ್ಬಳ್ಳಿ 3000 ಮಠ ಆಗಿರ್ಬೋದು, ಗದಗದ 3000 ಮಠ ಆಗಿರ್ಬೋದು, ಸುತ್ತೂರು ಶ್ರೀಗಳ ಮಠ ಆಗಿರ್ಬೋದು, ಕೊಪ್ಪಳ ಶ್ರೀಗಳ ಮಠ ಆಗಿರ್ಬೋದು, ಅನೇಕ ಮಠಗಳು ಈ ದಿಶೆಯಲ್ಲಿ ಉತ್ತಮವಾಗಿರುವಂತಹ ಕಾರ್ಯವನ್ನು ಮಾಡಿವೆ, ಮಾಡ್ತಾ ಬಂದಿವೆ. ಅವರೆಲ್ಲರ ಒಂದು ಮಾರ್ಗದರ್ಶನ ಸಲಹೆಯ ಮೇರೆಗೆ ಪುಟ್ಟ ಗ್ರಾಮವಾಗಿರುವಂಥ ಹಾರ್ಕೂಡದಲ್ಲಿಯೂ ಕೂಡ ನಾವು ಈ ಕಾರ್ಯವನ್ನು 89ನೇ ಇಸ್ವಿಯಿಂದ ಪ್ರಾರಂಭ ಮಾಡಿದ್ವಿ. ವಿಶೇಷವಾಗಿ ಈ ಒಂದು ಕಾರ್ಯದಲ್ಲಿ ಹಾರಕೂಡ ಮಠದಿಂದ ಅನೇಕ ರೀತಿಯಾಗಿರುವಂಥ ಪ್ರಶಸ್ತಿಗಳನ್ನು ನಾವು ಕೊಡ್ತಾ ಬರ್ತಾ ಇದ್ದೀವಿ. ಇಲ್ಲಿಯವರೆಗೆ 14 ವಿಭಾಗದಲ್ಲಿ 14 ಪ್ರಶಸ್ತಿಗಳನ್ನು ಬೇರೆ ಬೇರೆ ರೂಪದಲ್ಲಿ ನಾವು ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ದೀವಿ. ಅದು ಚನ್ನರೇಣುಕ ಬಸವ ಪ್ರಶಸ್ತಿ, ಎರಡನೇದಾಗಿ ಶ್ರೀಚನ್ನ ರತ್ನ ಪ್ರಶಸ್ತಿ, ಭಜನ್ ಸೇವಾ ರತ್ನ ಪ್ರಶಸ್ತಿ, ಭಜನಾ ಸಂಘದವರಿಗೆ ಗ್ರಾಮೀಣ ಭಾಗದ ಕಲಾಕಾರ ಪ್ರೋತ್ಸಾಹಿಗಳನ್ನು ಭಜನ್ ಸೇವಾ ರತ್ನ ಪ್ರಶಸ್ತಿ ಈಗಾಗಲೇ 25 ಊರುದವರಿಗೆ ಕೊಟ್ಟಿವಿ. ಕಲ್ಯಾಣ ಕರ್ನಾಟಕ ಶಿಕ್ಷಕ ರತ್ನ ಪ್ರಶಸ್ತಿ, ಕಲ್ಯಾಣ ಕರ್ನಾಟಕ ಸಂಗೀತ ರತ್ನ ಪ್ರಶಸ್ತಿ, ಚನ್ನಶ್ರೀ ಪ್ರಶಸ್ತಿ, ಶಿವಪೂಜಾ ಸೇವಾ ರತ್ನ ಪ್ರಶಸ್ತಿ, ಕಲ್ಯಾಣ ಕರ್ನಾಟಕ ರತ್ನ ಪ್ರಶಸ್ತಿ, ತಬಲಾ ವಾದ್ಯ ವಾರಿಧಿ ಪ್ರಶಸ್ತಿ, ದಾಸೋಹ ಸೇವಾ ರತ್ನ ಪ್ರಶಸ್ತಿ, ಚನ್ನಬಸವ ಶ್ರೀ ಚನ್ನಬಸವ ಕಾಯಕ ರತ್ನ ಪ್ರಶಸ್ತಿ, ಶ್ರೀ ಗುರು ಸೇವಾ ರತ್ನ ಪ್ರಶಸ್ತಿ, ಬಸವ ಭಾನು ಪ್ರಶಸ್ತಿ, ಮಹಾತ್ಮ ಬಸವಣ್ಣನವರ ಹೆಸರಿನ ಮೇಲೆ ಈ ಪ್ರಶಸ್ತಿಯನ್ನು ಆಗಾಗ ಅನುಭಾವಿಗಳಿಗೆ ಕೊಡ್ತಾ ಇದ್ದೀವಿ. ಈಗ ಮುಂದೆ ಅಕ್ಟೋಬರ್ 16ನೇ ತಾರೀಕಿಗೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡಿರುವಂತಹ 65 ಜನ ಆದರ್ಶ ಶಿಕ್ಷಕರಿಗೆ ವಿದ್ಯಾವಿಭೂಷಣ ಪ್ರಶಸ್ತಿಯನ್ನು ಅಕ್ಟೋಬರ್ 16ನೇ ತಾರೀಕಿಗೆ ಕೊಡ್ತಾ ಇದ್ದೀವಿ. ಅದು ಮುಂದೆ ಬರುವಂಥ ಅಕ್ಟೋಬರ್ ತಿಂಗಳಲ್ಲಿ ನಡೀತಾ ಇದೆ. ಇಲ್ಲಿಯವರೆಗೆ ಈ ವಿದ್ಯಾವಿಭೂಷಣ ಪ್ರಶಸ್ತಿಯನ್ನು ಹಿಡ್ಕೊಂಡು.